ಇದೇ ಆದಂಪುರ ಏರ್ ಬೇಸ್ ಅನ್ನ ಹೊಡೆದಾಕ್ಬಿಟ್ಟಿದೀವಿ, ಅಲ್ಲಿರುವ S-400 air defence system ಅನ್ನ ಪುಡಿ ಪುಡಿ ಮಾಡಿ ಹಾಕ್ಬಿಟ್ಟಿದ್ದೇವೆ. ಹೀಗೆಲ್ಲ ಸುಳ್ಳು ಬೊಗಳಿದ ಪಾಕಿಸ್ತಾನಕ್ಕೆ ಅದೇ ನೆಲದಲ್ಲಿ ನಿಂತು ಪಾಠ ಕಲಿಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಪಾಕಿಸ್ತಾನ ಅಂತ ಪದ ಕೂಡ ಪ್ರಯೋಗ ಮಾಡಲಿಲ್ಲ. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತು ಆದಂಪುರ ಏರ್ ಬೇಸ್ಗೆ ಹೋದಂತಹ ದೃಶ್ಯಗಳೇ ಜಗತ್ತಿಗೆ ಸಾರಿ ಹೇಳಿದೆ ಪಾಕಿಸ್ತಾನದ್ದು ಸುಳ್ಳು ನರೇಟಿವ್ ಅಂತ ಹೇಳಿ, ಪಾಕಿಸ್ತಾನ ಸುಳ್ಳು ಕಥೆಯನ್ನ ಕಟ್ತಾ ಇದೆ ಅಂತ ಹೇಳಿ. ಕೇವಲ ಇದಿಷ್ಟು ಮಾತ್ರವಲ್ಲ, ಭಾರತ ಮಾಡಿದ ದಾಳಿ ಎಷ್ಟು ಪ್ರಿಸೈಸ್ ಆಗಿತ್ತು, ಇಟ್ಟ ಗುರಿಯನ್ನ ಯಾವ ರೀತಿಯಾಗಿ ಮುಟ್ಟಿ ಬಂದಿದೆ ಭಾರತ ಅನ್ನೋದಕ್ಕೆ ಸಾಕ್ಷ್ಯಗಳು ಕೂಡ ಇದೀಗ ಹೊರಬಂದಿದೆ. ವೀಕ್ಷಕರೇ, ಆಪರೇಷನ್ ಸಿಂಧೂರದ ಭಾಗವಾಗಿ ಉಗ್ರರ ನೆಲೆಗಳನ್ನಷ್ಟೇ ಹೊಡೆದು ಬಂದಿದೆ ಭಾರತ. ಅದಾದ್ಮೇಲೆ ಪಾಕಿಸ್ತಾನದವರು ಡ್ರೋನ್ ದಾಳಿ ಮಾಡಿದ್ರು, ಅದಕ್ಕೆ ಪ್ರತಿ ದಾಳಿಯಾಗಿ ಸೇನಾ ವಾಯು ನೆಲೆಗಳನ್ನ ಹಾಗೆ ಸೇನಾ ನೆಲೆಗಳನ್ನ ಭಾರತ ಟಾರ್ಗೆಟ್ ಮಾಡಿತ್ತು. ಆದ್ರೆ ಭಾರತದ ಗುರಿ ಇದ್ದಿದ್ದೆ ಉಗ್ರರ ನೆಲೆಗಳು. ಇದ್ರ ಭಾಗವಾಗಿ ಉಗ್ರರ ಪ್ರಮುಖ ಟ್ರೈನಿಂಗ್ ಕ್ಯಾಂಪ್ಗಳನ್ನ ಹೊಡೆದಾಕಿದೆ ಭಾರತ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಮುರಿದ್ಕೆ. ಈ ಮುರಿದ್ಕೆ ಜಾಗದಲ್ಲಿ ಆದ ಅಟ್ಯಾಕ್ ಇದೆಯಲ್ಲ, ಇದು ಮರ್ಕಸೆ ತಾಯ್ಬಾ ಕ್ಯಾಂಪ್ ಅನ್ನ ನಾಶ ಮಾಡಿದೆ ಭಾರತದ ಸೇನಾಪಡೆ. LET ಉಗ್ರರ ಟ್ರೈನಿಂಗ್ ಕ್ಯಾಂಪ್ ಇದು, ಬಹಳ ಮುಖ್ಯವಾದ ಹೆಡ್ ಕ್ವಾರ್ಟರ್ಸ್. ಹಫೀಜ್ ಸಯೀದ್ ಈತ ಕೂಡ ಇಲ್ಲಿಗೆ ಪದೇ ಪದೇ ಬಂದು ಹೋಗ್ತಾ ಇದ್ದ. ಇಲ್ಲೇನೆ ಉಗ್ರರಿಗೆ ಟ್ರೈನಿಂಗ್ ಅನ್ನ ಕೊಡ್ಲಾಗ್ತಾ ಇತ್ತು. ಭಾರತದ ಮೇಲೆ ದಾಳಿ ಮಾಡಿದಂತಹ ಅನೇಕ ಉಗ್ರರು ಇಲ್ಲಿಂದಲೇ ತಯಾರಾಗಿ ಬಂದವರು. ಡೇವಿಡ್ ಹೆಡ್ಲಿ, ಕಸಬ್ ಇವರೆಲ್ಲರಿಗೂ ಕೂಡ ಟ್ರೈನಿಂಗ್ ಕೊಟ್ಟ ಸೆಂಟರ್ ಈ ಮುರಿದ್ಕೆ. ಅಲ್ಲಾಗಿದೆ ಅಟ್ಯಾಕ್. ಮುರಿದು ಬಿದ್ದಿರುವ ಆ ಟ್ರೈನಿಂಗ್ ಕ್ಯಾಂಪ್ನ ದೃಶ್ಯಗಳು ಇದೀಗ ರಾರಾಜಿಸ್ತಾ ಇದೆ. ಇದಾದ ನಂತರದಲ್ಲಿ ಮುಜಾಫರಾಬಾದ್ ಅಲ್ಲಿನ ಸವಾಯ್ನಾಲಾ ಲಷ್ಕರ್ ಟ್ರೈನಿಂಗ್ ಕ್ಯಾಂಪ್ ಅನ್ನ ಉಡೀಸ್ ಮಾಡಿದೆ ಭಾರತ. ಇದು LOCಯಿಂದ ಕೇವಲ 30 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಜಾಗ. ಇಲ್ಲಿರುವ LET ಉಗ್ರರ ಕ್ಯಾಂಪ್ ಅನ್ನ ಹೊಡೆದು ಉರುಳಿಸಿದೆ ಭಾರತ. ಮುರಿದ್ಕೆ ನಂತರದಲ್ಲಿ ಅತ್ಯಂತ ಪ್ರಮುಖವಾದ ಮತ್ತೊಂದು ಜಾಗ ಅಂದ್ರೆ ಬಹಾವಲ್ಪುರ. ಬಹಾವಲ್ಪುರ ಜೈಷ್ ಉಗ್ರರ ನೆಲೆವೀಡು. ಅಲ್ಲಿನ ಮಸ್ಜಿದ್ ಸುಬಾನಲ್ಲಾ ಜೈಷ್ ಉಗ್ರರನ್ನ ಟ್ರೈನಿಂಗ್ ಕ್ಯಾಂಪ್ ಆಗಿದ್ದ, ಜೈಷ್ ಉಗ್ರರಿಗೆ ನೆಲೆಯನ್ನ ನೀಡ್ತಾ ಇದ್ದ ಮಸ್ಜಿದ್ ಸುಬಾನಲ್ಲಾ ಚಿಂದಿ ಚಿತ್ರಣ ಆಗೋಗಿದೆ. ಯಾವ ಮಟ್ಟಿಗೆ ಅಂದ್ರೆ ಆ ಮಸ್ಜಿದ್ನ ಕಟ್ಟಡದ ರೂಫ್ ಕೆಳಗ್ ಬಿದ್ದಿರೋದು ಜೋತಾಡ್ತಾ ಇದೆ. ಆ ರೂಫಿಗೆ ಬಳಕೆ ಮಾಡಿದ್ದ ಕಬ್ಬಿಣದ ಕಂಬಗಳು ಮುರಿದು ಹೋಗಿದೆ. ಅಷ್ಟರ ಮಟ್ಟಿಗೆ ಪ್ರಬಲವಾದ ದಾಳಿಯನ್ನ ನಡೆಸಿದೆ ಭಾರತ. ಇನ್ನು ಮುಜಾಫರಾಬಾದ್ನದ್ದೇ ಮತ್ತೊಂದು ಏರಿಯಾದಲ್ಲೂ ಕೂಡ ಪ್ರಿಸೈಸ್ ಅಟ್ಯಾಕ್ ಅನ್ನ ಮಾಡಿದೆ ಭಾರತ. ಕಾಡಿನಲ್ಲಿದ್ದ ಮುಜಾಫರಾಬಾದ್ನ ಕಾಡಿನಲ್ಲಿದ್ದ ಸೈಯದ್ನ ಬಿಲಾಲ್ ಕ್ಯಾಂಪ್ ಅನ್ನ ಹೊಡೆದು ಹಾಕುವಲ್ಲಿ ಭಾರತೀಯ ಸೇನಾಪಡೆ ಯಶಸ್ವಿಯಾಗಿದೆ. ಇಲ್ಲಿ ಪ್ರಮುಖವಾಗಿ ಜೈಷೆ ಮೊಹಮ್ಮದ್ನ ಉಗ್ರರಿಗೆ ಟ್ರೈನಿಂಗ್ ನೀಡಲಾಗ್ತಾ ಇದ್ದ ಕ್ಯಾಂಪ್ ಕಾಡ್ನಲ್ಲಿ ಯಾಕಿತ್ತು ಇದು? ಜಂಗಲ್ ವಾರ್ಫೇರ್ ಅನ್ನ ಕಲಿಸ್ಕೊಡ್ತಾ ಇದ್ದ ಹಬ್ಬಾಗಿತ್ತು. ಅರಣ್ಯ ಭಾಗದಲ್ಲಿ ನಿಂತು ಉಗ್ರವಾದಿ ಚಟುವಟಿಕೆಗಳನ್ನ ನಡೆಸುವುದು ಹೇಗೆ, ಇದರ ಟ್ರೈನಿಂಗ್ ಅನ್ನ ಇದೇ ಜಾಗದಲ್ಲಿ ಕೊಡ್ಲಾಗ್ತಾ ಇತ್ತು. ಆ ಕ್ಯಾಂಪ್ ಕೂಡ ಇದೀಗ ಮಣ್ಣಲ್ಲಿ ಮಣ್ಣಾಗಿ ಹೋಗಿದೆ.
ನೆಕ್ಸ್ಟ್ ಟಾರ್ಗೆಟ್ ಕೋಟ್ಲಿ. ಉಗ್ರರಿಗೆ ತರಬೇತಿ ನೀಡ್ತಾ ಇದ್ದ ಗುಲ್ಪುರ ಕ್ಯಾಂಪ್ ಅನ್ನ ಇಲ್ಲಿ ಹೊಡೆದಾಕಲಾಗಿದೆ. ಮತ್ತೊಂದು LET Lashkar A Taiba ಉಗ್ರಗಾಮಿ ಸಂಘಟನೆಯ ಕ್ಯಾಂಪ್ ಇದು, ಅದು ಕೂಡ ಇದೀಗ ಚಿಂದಿ ಚಿಂದಿಯಾಗಿ ಹೋಗಿದೆ. ಮುಂದಿನ ಟಾರ್ಗೆಟ್ ಇದ್ದುದು ಭಿಂಬರ್. ಶಸ್ತ್ರಾಸ್ತ್ರ ತರಬೇತಿಯನ್ನ ನೀಡ್ತಾ ಇದ್ದ ಬರ್ನಾಲಾ ಕ್ಯಾಂಪ್ ಸರ್ವನಾಶವಾಗಿ ಹೋಗಿದೆ. ಇಲ್ಲಿ ಬಹಳ ಪ್ರಮುಖವಾಗಿ IED explosive ಗಳನ್ನ ತಯಾರು ಮಾಡೋದು ಹೇಗೆ ಅಂತ ಹೇಳಿ ಈ ಜಾಗದಲ್ಲಿ ಕಲ್ಸ್ಕೊಡ್ಲಾಗ್ತಾ ಇತ್ತು. ಇದೀಗ ಇನ್ನೊಂದು ಜಾಗ ಹುಡುಕೋ ಅನಿವಾರ್ಯತೆ ಉಗ್ರರಿಗೆ. ಇನ್ನು ಕೋಟ್ಲಿಯದ್ದೇ ಮತ್ತೊಂದು ಟಾರ್ಗೆಟ್ ಅಬ್ಬಾಸ್ ಕ್ಯಾಂಪ್. ಅಬ್ಬಾಸ್ ಕ್ಯಾಂಪ್ನಲ್ಲಿ ಫಿದಾಯಿನ್ ದಾಳಿ, ಅದಕ್ಕೆ ತರಬೇತಿಯನ್ನ ನೀಡಲಾಗ್ತಾ ಇತ್ತು. ಜೈಷ್ ಎ ಮೊಹಮ್ಮದ್ ಉಗ್ರಗಾಮಿ ಸಂಘಟನೆಯ ನೆಲೆ ಅದು, ಅದನ್ನ ಕೂಡ ಹೊಡೆದಾಕಲಾಗಿದೆ. ಸಿಯಾಲ್ಕೋಟ್ನಲ್ಲಿ ವಾಯುನೆಲೆಯನ್ನ ಕೂಡ ಹೊಡೆದಾಕಿದೆ, ಮಿಲಿಟರಿ ವಾಯುನೆಲೆಯನ್ನ. ಆದ್ರೆ ಉಗ್ರರ ಕ್ಯಾಂಪ್ ಮೊದಲ ಟಾರ್ಗೆಟ್ ಆಗಿತ್ತು. ಇಲ್ಲಿನ ಸರ್ಜಾಲ್ ಕ್ಯಾಂಪ್ನಲ್ಲಿ ಉಗ್ರರ ತರಬೇತಿ ಕೇಂದ್ರ ಇತ್ತು. ಇಲ್ಲೂ ಕೂಡ ಇದ್ದಿದ್ದು ಜೈಷ್ ಎ ಮೊಹಮ್ಮದ್ ಉಗ್ರಗಾಮಿ ಸಂಘಟನೆಯ ಟ್ರೈನಿಂಗ್ ಕ್ಯಾಂಪ್, ಇದನ್ನ ಕೂಡ ಹೊಡೆದು ಹಾಕಿದೆ ಭಾರತದ ವಾಯುಪಡೆ. ಅದೇ ಸಿಯಾಲ್ಕೋಟ್ನಲ್ಲಿರ್ತಕ್ಕಂಥ ಮೇಮೂನ್ ಝೋಯಾ ಕ್ಯಾಂಪ್ ಕೂಡ ಇದೀಗ ನಾಶವಾಗಿ ಹೋಗಿದೆ. ಭಾರತದ ಪಠಾನ್ಕೋಟ್ ದಾಳಿ, ಈ ದಾಳಿಯ ಪ್ಲಾನ್ ಆಗಿದ್ದು ಇದೇ ಜಾಗದಲ್ಲಿ. ಈ ಎಲ್ಲಾ ಜಾಗಗಳನ್ನ ಗುರುತಿಸಿ ಹುಡುಕಿ ಅದನ್ನ ನೆಲಸಮ ಮಾಡುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರು ಬಿಹಾರದ ನೆಲದಲ್ಲಿ ನಿಂತು ಮಾಡಿದ ಭಾಷಣ ಅದನ್ನ ಕಾರ್ಯರೂಪಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ ಭಾರತದ ಹೆಮ್ಮೆಯ ಸೇನಾಪಡೆ. ಇದೇ ಆದಂಪುರ ಏರ್ ಬೇಸ್ ಅನ್ನ ಹೊಡೆದಾಕ್ಬಿಟ್ಟಿದೀವಿ, ಅಲ್ಲಿರುವ S-400 air defence system ಅನ್ನ ಪುಡಿ ಪುಡಿ ಮಾಡಿ ಹಾಕ್ಬಿಟ್ಟಿದ್ದೇವೆ, ಹೀಗೆಲ್ಲ ಸುಳ್ಳು ಬೊಗಳಿದ ಪಾಕಿಸ್ತಾನಕ್ಕೆ ಅದೇ ನೆಲದಲ್ಲಿ ನಿಂತು ಪಾಠ ಕಲಿಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಪಾಕಿಸ್ತಾನ ಅಂತ ಪದ ಕೂಡ ಪ್ರಯೋಗ ಮಾಡಲಿಲ್ಲ. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತು ಆದಂಪುರ ಏರ್ ಬೇಸ್ಗೆ ಹೋದಂತಹ ದೃಶ್ಯಗಳೇ ಜಗತ್ತಿಗೆ ಸಾರಿ ಹೇಳಿದೆ ಪಾಕಿಸ್ತಾನದ್ದು ಸುಳ್ಳು ನರೇಟಿವ್ ಅಂತ ಹೇಳಿ, ಪಾಕಿಸ್ತಾನ ಸುಳ್ಳು ಕಥೆಯನ್ನ ಕಟ್ತಾ ಇದೆ ಅಂತ ಹೇಳಿ. ಕೇವಲ ಇದಿಷ್ಟು ಮಾತ್ರವಲ್ಲ, ಭಾರತ ಮಾಡಿದ ದಾಳಿ ಎಷ್ಟು ಪ್ರಿಸೈಸ್ ಆಗಿತ್ತು, ಇಟ್ಟ ಗುರಿಯನ್ನ ಯಾವ ರೀತಿಯಾಗಿ ಮುಟ್ಟಿ ಬಂದಿದೆ ಭಾರತ ಅನ್ನೋದಕ್ಕೆ ಸಾಕ್ಷ್ಯಗಳು ಕೂಡ ಇದೀಗ ಹೊರಬಂದಿದೆ. ವೀಕ್ಷಕರೇ, operation sindoor ದ ಭಾಗವಾಗಿ ಉಗ್ರರ ನೆಲೆಗಳನ್ನಷ್ಟೇ ಹೊಡೆದು ಬಂದಿದೆ ಭಾರತ. ಅದಾದ್ಮೇಲೆ ಪಾಕಿಸ್ತಾನದವರು ಡ್ರೋನ್ ದಾಳಿ ಮಾಡಿದ್ರು, ಅದಕ್ಕೆ ಪ್ರತಿ ದಾಳಿಯಾಗಿ ಸೇನಾ ವಾಯು ನೆಲೆಗಳನ್ನ ಹಾಗೆ ಸೇನಾ ನೆಲೆಗಳನ್ನ ಭಾರತ ಟಾರ್ಗೆಟ್ ಮಾಡಿತು. ಆದ್ರೆ ಭಾರತದ ಗುರಿ ಇದ್ದಿದ್ದೆ ಉಗ್ರರ ನೆಲೆಗಳು. ಇದ್ರ ಭಾಗವಾಗಿ ಉಗ್ರರ ಪ್ರಮುಖ ಟ್ರೈನಿಂಗ್ ಕ್ಯಾಂಪ್ಗಳನ್ನ ಹೊಡೆದಾಕಿದೆ ಭಾರತ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಮುರಿದ್ಕೆ. ಈ ಮುರಿದ್ಕೆ ಜಾಗದಲ್ಲಿ ಆದ ಅಟ್ಯಾಕ್ ಇದೆಯಲ್ಲ, ಇದು ಮರ್ಕಸೆ ತಾಯ್ಬಾ ಕ್ಯಾಂಪ್ ನ ನಾಶ ಮಾಡಿದೆ ಭಾರತದ ಸೇನಾಪಡೆ. LET ಉಗ್ರರ ಟ್ರೈನಿಂಗ್ ಕ್ಯಾಂಪ್ ಇದು, ಬಹಳ ಮುಖ್ಯವಾದ ಹೆಡ್ ಕ್ವಾರ್ಟರ್ಸ್. ಹಫೀಜ್ ಸಯೀದ್ ಈತ ಕೂಡ ಇಲ್ಲಿಗೆ ಪದೇ ಪದೇ ಬಂದು ಹೋಗ್ತಾ ಇದ್ದ. ಇಲ್ಲೇನೆ ಉಗ್ರರಿಗೆ ಟ್ರೈನಿಂಗ್ ಅನ್ನ ಕೊಡ್ಲಾಗ್ತಾ ಇತ್ತು. ಭಾರತದ ಮೇಲೆ ದಾಳಿ ಮಾಡಿದಂತಹ ಅನೇಕ ಉಗ್ರರು ಇಲ್ಲಿಂದಲೇ ತಯಾರಾಗಿ ಬಂದವರು. ಡೇವಿಡ್ ಹೆಡ್ಲಿ, ಕಸಬ್ ಇವರೆಲ್ಲರಿಗೂ ಕೂಡ ಟ್ರೈನಿಂಗ್ ಕೊಟ್ಟ ಸೆಂಟರ್ ಈ ಮುರಿದ್ಕೆ. ಅಲ್ಲಾಗಿದೆ ಅಟ್ಯಾಕ್. ಮುರಿದು ಬಿದ್ದಿರುವ ಆ ಟ್ರೈನಿಂಗ್ ಕ್ಯಾಂಪ್ನ ದೃಶ್ಯಗಳು ಇದೀಗ ರಾರಾಜಿಸ್ತಾ ಇದೆ. ಇದಾದ ನಂತರದಲ್ಲಿ ಮುಜಾಫರಾಬಾದ್ ಅಲ್ಲಿನ ಸವಾಯ್ನಾಲಾ ಲಷ್ಕರ್ ಟ್ರೈನಿಂಗ್ ಕ್ಯಾಂಪ್ ಅನ್ನ ಉಡೀಸ್ ಮಾಡಿದೆ ಭಾರತ. ಇದು LOCಯಿಂದ ಕೇವಲ 30 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಜಾಗ. ಇಲ್ಲಿರುವ LET ಉಗ್ರರ ಕ್ಯಾಂಪ್ ಅನ್ನ ಹೊಡೆದು ಉರುಳಿಸಿದೆ ಭಾರತ. ಮುರಿದ್ಕೆ ನಂತರದಲ್ಲಿ ಅತ್ಯಂತ ಪ್ರಮುಖವಾದ ಮತ್ತೊಂದು ಜಾಗ ಅಂದ್ರೆ ಬಹಾವಲ್ಪುರ. ಬಹಾವಲ್ಪುರ ಜೈಷ್ ಉಗ್ರರ ನೆಲೆವೀಡು. ಅಲ್ಲಿನ ಮಸ್ಜಿದ್ ಸುಬಾನಲ್ಲಾ ಜೈಷ್ ಉಗ್ರರನ್ನ ಟ್ರೈನಿಂಗ್ ಕ್ಯಾಂಪ್ ಆಗಿದ್ದ, ಜೈಷ್ ಉಗ್ರರಿಗೆ ನೆಲೆಯನ್ನ ನೀಡ್ತಾ ಇದ್ದ ಮಸ್ಜಿದ್ ಸುಬಾನಲ್ಲಾ ಚಿಂದಿ ಚಿತ್ರಣ ಹೋಗಿ. ಯಾವ ಮಟ್ಟಿಗೆ ಅಂದ್ರೆ ಆ ಮಸ್ಜಿದ್ನ ಕಟ್ಟಡದ ರೂಫ್ ಕೆಳಗ್ ಬಿದ್ದಿರೋದು ಜೋತಾಡ್ತಾ ಇದೆ. ಆ ರೂಫಿಗೆ ಬಳಕೆ ಮಾಡಿದ್ದ ಕಬ್ಬಿಣದ ಕಂಬಗಳು ಮುರಿದು ಹೋಗಿದೆ. ಅಷ್ಟರ ಮಟ್ಟಿಗೆ ಪ್ರಬಲವಾದ ದಾಳಿಯನ್ನ ನಡೆಸಿದೆ ಭಾರತ. ಇನ್ನು ಮುಜಾಫರಾಬಾದ್ನದ್ದೇ ಮತ್ತೊಂದು ಏರಿಯಾದಲ್ಲೂ ಕೂಡ ಪ್ರಿಸೈಸ್ ಅಟ್ಯಾಕ್ ಅನ್ನ ಮಾಡಿದೆ ಭಾರತ. ಕಾಡಿನಲ್ಲಿದ್ದ ಮುಜಾಫರಾಬಾದ್ನ ಕಾಡಿನಲ್ಲಿದ್ದ ಸೈಯದ್ನ ಬಿಲಾಲ್ ಕ್ಯಾಂಪ್ ಅನ್ನ ಹೊಡೆದು ಹಾಕುವಲ್ಲಿ ಭಾರತೀಯ ಸೇನಾಪಡೆ ಯಶಸ್ವಿಯಾಗಿದೆ. ಇಲ್ಲಿ ಪ್ರಮುಖವಾಗಿ ಜೈಷೆ ಮೊಹಮ್ಮದ್ನ ಉಗ್ರರಿಗೆ ಟ್ರೈನಿಂಗ್ ನೀಡಲಾಗ್ತಾ ಇದ್ದ ಕ್ಯಾಂಪ್ ಕಾಡ್ನಲ್ಲಿ ಯಾಕಿತ್ತು ಇದು? ಜಂಗಲ್ ವಾರ್ಫೇರ್ ಅನ್ನ ಕಲಸ್ಕೊಡ್ತಾ ಇದ್ದ ಹಬ್ಬಾಗಿತ್ತು. ಅರಣ್ಯ ಭಾಗದಲ್ಲಿ ನಿಂತು ಉಗ್ರವಾದಿ ಚಟುವಟಿಕೆಗಳನ್ನ ನಡೆಸೋದು ಹೇಗೆ, ಇದರ ಟ್ರೈನಿಂಗ್ ಅನ್ನ ಇದೇ ಜಾಗದಲ್ಲಿ ಕೊಡ್ಲಾಗ್ತಾ ಇತ್ತು. ಆ ಕ್ಯಾಂಪ್ ಕೂಡ ಇದೀಗ ಮಣ್ಣಲ್ಲಿ ಮಣ್ಣಾಗಿ ಹೋಗಿದೆ. ನೆಕ್ಸ್ಟ್ ಟಾರ್ಗೆಟ್ ಕೋಟ್ಲಿ. ಉಗ್ರರಿಗೆ ತರಬೇತಿ ನೀಡ್ತಾ ಇದ್ದ ಗುಲ್ಪುರ ಕ್ಯಾಂಪ್ ಅನ್ನ ಇಲ್ಲಿ ಹೊಡೆದಾಕಲಾಗಿದೆ. ಮತ್ತೊಂದು LET Lashkar A Taiba ಉಗ್ರಗಾಮಿ ಸಂಘಟನೆಯ ಕ್ಯಾಂಪ್ ಇದು, ಅದು ಕೂಡ ಇದೀಗ ಚಿಂದಿ ಚಿಂದಿಯಾಗಿ ಹೋಗಿದೆ. ಮುಂದಿನ ಟಾರ್ಗೆಟ್ ಇದ್ದದ್ದು ಭಿಂಬರ್. ಶಸ್ತ್ರಾಸ್ತ್ರ ತರಬೇತಿಯನ್ನ ನೀಡ್ತಾ ಇದ್ದ ಬರ್ನಾಲಾ ಕ್ಯಾಂಪ್ ಸರ್ವನಾಶವಾಗಿ ಹೋಗಿದೆ. ಇಲ್ಲಿ ಬಹಳ ಪ್ರಮುಖವಾಗಿ IED explosive ಗಳನ್ನ ತಯಾರು ಮಾಡೋದು ಹೇಗೆ ಅಂತ ಹೇಳಿ ಈ ಜಾಗದಲ್ಲಿ ಕಲ್ಸ್ಕೊಡ್ಲಾಗ್ತಾ ಇತ್ತು. ಇದೀಗ ಇನ್ನೊಂದು ಜಾಗ ಹುಡುಕೋ ಅನಿವಾರ್ಯತೆ ಉಗ್ರರಿಗೆ. ಇನ್ನು ಕೋಟ್ಲಿಯದೇ ಮತ್ತೊಂದು ಟಾರ್ಗೆಟ್ ಅಬ್ಬಾಸ್ ಕ್ಯಾಂಪ್. ಅಬ್ಬಾಸ್ ಕ್ಯಾಂಪ್ನಲ್ಲಿ ಫಿದಾಯಿನ್ ದಾಳಿ, ಅದಕ್ಕೆ ತರಬೇತಿಯನ್ನ ನೀಡಲಾಗ್ತಾ ಇತ್ತು. ಜೈಷೆ ಮೊಹಮ್ಮದ್ ಉಗ್ರಗಾಮಿ ಸಂಘಟನೆಯ ನೆಲೆ ಅದು, ಅದನ್ನ ಕೂಡ ಹೊಡೆದಾಕಲಾಗಿದೆ. ಸಿಯಾಲ್ಕೋಟ್ನಲ್ಲಿ ವಾಯುನೆಲೆಯನ್ನ ಕೂಡ ಹೊಡೆದಾಕಿದೆ, ಮಿಲಿಟರಿ ವಾಯುನೆಲೆಯನ್ನ. ಆದ್ರೆ ಉಗ್ರರ ಕ್ಯಾಂಪ್ ಮೊದಲ ಟಾರ್ಗೆಟ್ ಆಗಿತ್ತು. ಇಲ್ಲಿನ ಸರ್ಜಾಲ್ ಕ್ಯಾಂಪ್ನಲ್ಲಿ ಉಗ್ರರ ತರಬೇತಿ ಕೇಂದ್ರ ಇತ್ತು. ಇಲ್ಲೂ ಕೂಡ ಇದ್ದಿದ್ದು ಜೈಷೆ ಮೊಹಮ್ಮದ್ ಉಗ್ರಗಾಮಿ ಸಂಘಟನೆಯ ಟ್ರೈನಿಂಗ್ ಕ್ಯಾಂಪ್, ಇದನ್ನ ಕೂಡ ಹೊಡೆದು ಹಾಕಿದೆ ಭಾರತದ ವಾಯುಪಡೆ. ಅದೇ ಸಿಯಾಲ್ಕೋಟ್ನಲ್ಲಿರ್ತಕ್ಕಂಥ ಮೇಮೂನ್ ಜೋಯಾ ಮೇಮೂನ್ ಝೋಯಾ ಕ್ಯಾಂಪ್ ಕೂಡ ಇದೀಗ ನಾಶವಾಗಿ ಹೋಗಿದೆ. ಭಾರತದ ಪಠಾಣ್ಕೋಟ್ ದಾಳಿ, ಈ ದಾಳಿಯ ಪ್ಲಾನ್ ಆಗಿದ್ದು ಇದೇ ಜಾಗದಲ್ಲಿ. ಈ ಎಲ್ಲಾ ಜಾಗಗಳನ್ನ ಗುರುತಿಸಿ ಹುಡುಕಿ ಅದನ್ನ ನೆಲಸಮ ಮಾಡುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರು ಬಿಹಾರದ ನೆಲದಲ್ಲಿ ನಿಂತು ಮಾಡಿದ ಭಾಷಣ ಅದನ್ನ ಕಾರ್ಯರೂಪಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ ಭಾರತದ ಹೆಮ್ಮೆಯ ಸೇನಾಪಡೆ.